ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಗ್ರೀನ್ ಆ್ಯಪಲ್ನಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಿಮ್ಗೆ ಎಷ್ಟು ಸಣ್ಣದು ಬೇಕೋ ಅಷ್ಟು ಸಣ್ಣ ಹೋಳುಗಳಾಗಿ ಹಚ್ಕೋಬೋದು. ಇದೇ ರೀತಿ ಇನ್ನೊಂದು ಆ್ಯಪಲ್ನ ನಾನು ಹಚ್ಕೋತಾ ಇದ್ದೀನಿ ಹೋಳುಗಳಾಗಿ, ಸಣ್ಣ ಸಣ್ಣ ಹೋಳುಗಳಾಗಿ. ನೋಡಿ, ನಾನೆಲ್ಲ ಹೋಳುಗಳಾಗಿ ಹಚ್ಕೊಂಡಾಗಿದೆ. ಎರಡು ಆ್ಯಪಲ್ಗಳನ್ನು ಹಚ್ಕೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಟಾಸ್ ಮಾಡ್ಕೊಳ್ಳೋಣ. ಗ್ರೀನ್ ಆ್ಯಪಲ್ಲು ಸ್ವಲ್ಪ ಹುಳಿನೇ ಇರುತ್ತೆ, ಆದರೆ ತೀರಾ ಮಾವಿನಕಾಯಿ ಅಷ್ಟು ಹುಳಿ ಇರಲ್ಲ. ಅದರಿಂದ ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ ಹಾಳು ಆಗಲ್ಲ ಉಪ್ಪಿನಕಾಯಿ. ಸ್ವಲ್ಪ ಹುಳಿ ಹುಳಿಯಾಗಿ ಬಾಯಿಗೆ ಚೆನ್ನಾಗಿರುತ್ತೆ ತಿನ್ನುವಾಗ. ಹಾಗೆ ಅಂತ ಸ್ವಲ್ಪ ನಿಂಬೆ ರಸ ಹಿಂಡ್ಕೋಬೇಕು. ನೋಡಿ, ಉಪ್ಪಿನಕಾಯಿಗೆ ಹಾಕಲಿಕ್ಕೆ ಮಸಾಲೆ ಸಾಸಿವೆ ಎರಡು ಚಮಚ, ಮೆಂತೆ ಎರಡು ಸ್ಪೂನು, ಇಷ್ಟು ಸಾಕು. ನೋಡಿ, ಇಷ್ಟು ಇಂಗಿನ ತುಂಡು ಹಾಕ್ಕೋತಾ ಇದ್ದೀನಿ ನಾನು, ಕಾಣಿಸ್ತಾ ಇದೆಯಾ? ಇದನ್ನು ಕೆಂಪಾಗುವವರೆಗೂ, ಪರಿಮಳ ಬರೋವರೆಗೂ ಹುರ್ಕೋಬೇಕು. ನೋಡಿ, ಕೆಂಪಾಗಿದೆ. ಇನ್ನೀಗ ಸಾಸಿವೆ ಮೆಂತೆ ಎರಡು ಕೆಂಪಾಗಿದೆ, ಇಂಗು ಅರಳ್ಕೊಂಡಿದೆ. ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ಮೆಂತ್ಯ ಸಾಸಿವೆ ಹುರಿದಿದ್ದು ಪುಡಿನ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಉಪ್ಪಿನಕಾಯಿಗೆ ಹಾಕಲಿಕ್ಕೆ. ಈಗ ಇದನ್ನು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಕಾಯಿಗೆ ಎಷ್ಟು ಉಪ್ಪು ಬೇಕೋ ನೋಡಿ ಹಾಕ್ಕೊಳ್ಳೋಣ. ನಾವು ಹುರಿದಿಟ್ಕೊಂಡಿದ್ದು ಸಾಸಿವೆ ಮೆಂತೆ ಪೌಡ್ರ್ ಏನಿದೆಯಲ್ಲ ಅದನ್ನು ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳಿ.
ಇನ್ನು ಖಾರ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನಿಲ್ಲೊಂದು ನಾಲ್ಕು ಚಮಚದಷ್ಟು ಖಾರ ಪುಡಿ ಹಾಕ್ಕೋತಾ ಇದ್ದೇನೆ. ಅರಿಶಿಣ ಒಂದು ಸ್ಪೂನ್ ಹಾಕ್ಕೋತಾ ಇದ್ದೇನೆ. ಈಗ ಪುನಃ ಎಲ್ಲನೂ ಸೇರಿಸಿ ಟಾಸ್ ಮಾಡಬೇಕು. ಈಗ ಮಾಡ್ಕೊಂಡಿರೋ ಉಪ್ಪಿನಕಾಯಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಬಾಂಡೆಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸಾಸಿವೆ ಇಂಗಿನ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ ಇಂಗು ಎಲ್ಲ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನೊಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಇಂಗು ಹಾಕ್ಕೋತಾ ಇದ್ದೀನಿ. ನಾನೊಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಇಂಗು ಹಾಕ್ಕೋತಾ ಇದ್ದೀನಿ. ಬೇವು ಒಂದೆರಡು ಹೆಸರು ಹಾಕ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ಈಗ ಕಲಸಿಟ್ಕೊಂಡಿರೋ ಉಪ್ಪಿನಕಾಯಿಗೆ ನಾವು ಮಾಡ್ಕೊಂಡಿರೋ ಒಗ್ಗರಣೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಒಂದು ಸ್ಪೂನಿಂದ ಎಲ್ಲ ಉಪ್ಪಿನಕಾಯಿ ಹೋಳುಗಳನ್ನು ಕಲಿಸ್ಕೊಂಬಿಡಿ ಒಗ್ಗರಣೆ ಜೊತೆಗೆ. ಉಪ್ಪಿನಕಾಯಿ ತುಂಬ ಸೂಪರ್ ಆಗಿದೆ, ನೋಡ್ತಾ ಇದ್ದೀರಲ್ಲ, ಬಣ್ಣ ಟೆಕ್ಸ್ಚರು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗ್ರೀನ್ ಆ್ಯಪಲ್ ಉಪ್ಪಿನಕಾಯಿ ಅಂತ ಯಾರೂ ಹೇಳಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ ಉಪ್ಪಿನಕಾಯಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಹಸಿರು ಸೇಬಿನ ಉಪ್ಪಿನಕಾಯಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇರುತ್ತೇನೆ. ಧನ್ಯವಾದಗಳು.